ಬಂದ್ರೆ ದವಾಖಾನೆಲಿದ್ದ ಏನಂದ್ರ ಡಾಕ್ಟ್ರ್? ನಿಮ್ಮನ್ನ ಕೇಳಾಕತ್ತಿರೋದ, ಎದಕ್ಕೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡಿರಿ? ಅಕ್ಕಿ ಮಕ್ಕ ಯಾಕೆ ಹಂಗಾಗೈತಿ? ಹಳ್ಳೆಣ್ಣೆ ಕುಡ್ದರ್ಗೈತಿ.
ಅದು ಅವ್ವ, ಡಾಕ್ಟ್ರ್ ಅಂದರು ಈಕಿಗೆ ಮಕ್ಕಳಾಗೋ ಚಾನ್ಸ್ ಇಲ್ಲ ಅಂಥೇಳಿ.
ಅಂದ್ರ ಅಂದ ಬಿಟ್ರ ನನಗೆ ಗೊತ್ತಿತ್ತು, ಈಕಿ ಹೊಟ್ಟೆಯಾಗ ಯಾವಾಗ ಒಂದು ದಿನಕ್ಕೂ ಒಂದು ಹುಳ ಹುಟ್ಟಲಿಲ್ಲ ಅವತ್ತು ಅನ್ಕಂಡೆ ಈಕಿ ಇನ್ನು ಮಕ್ಕಳಾಗಂಗಿಲ್ಲ ಅಂತಂದು. ನೀನೇನು ಚಿಂತೆ ಮಾಡಬೇಡ ನನ್ನ ಮಗನ, ನೀನು ಧೈರ್ಯಗಿಡಬೇಡ, ನೀ ಧೈರ್ಯವಾಗಿರು. ಹಾಂ, ನಿನಗೆ ಇನ್ನೊಂದು ಕನ್ಯೆ ಅದ ಹೇಳಿದ್ನಲ್ಲ, ನಿಮ್ಮ ಮಾವನ ಮಗಳ ಜೊತೆಗೆ ಬಸ್ ಬಸವ ಜಯಂತಿ ದಿವಸ ಮದುವೆ ಮಾಡೇ ತೀರ್ತೇನೆ ನಾನು. ಹಾಂ ಯಪ್ಪ, ನೀ ಏನು ಹೆದರ್ಬೇಡ, ಮನ್ಸಿನ ಮೇಲೆ ತಗೋಬೇಡಪ್ಪ ಯಪ್ಪ ನೀನು.
ಯವ್ವ, ನನಗೆ ಮದುವೆ ಪದವಿ ಅಂತ ಸುದ್ದಿ ತೆಗಿಯೋಕೆ ಹೋಗ್ಬೇಡ. ನನ್ನ ಜೀವನಕ್ಕೆ ಪೂರ್ತಿ ಅಂದ್ರೆ ಈಕೆ ಇರಲಿ, ಮಕ್ಕಳಾಗದೆ ಆಗ್ದಂಗೆ ಇರಲಿ. ನನಗೆ ಮಧುನ ನನ್ನ ಹೆಂಡ್ತಿ. ನನ್ನ ಕನಸು ಮನಸ್ಸಿನಾಗ ನಾನು ಇನ್ನೊಬ್ಬಾಕಿ ನೆನೆಸ್ಕೊಳಲ್ಲ.
ನನಗೆ ಅದೆಲ್ಲ ಏನು ಗೊತ್ತಿಲ್ಲ, ನೀ ಇನ್ನೊಂದು ಮದುವೆ ಆಗಾಕ ಬೇಕು, ನನಗೆ ಮೊಮ್ಮಕ್ಳು ಕೊಡಾಕ ಬೇಕು. ನನ್ನ ಮಂತೆನ ಉದ್ಧಾರ ಆಗೋದು ಬೇಡನ? ಏನು ಈಕಿಲಿಂದ ನಾ ಮುಗಿಸ್ಬಿಡನೇನ ನಮ್ಮ ಮಂತೆನ? ಇಷ್ಟೆಲ್ಲ ಆಸ್ತಿ ಐತಿ ನಮ್ಗೆ, ಯಾರದಾರ? ನೀನೊಬ್ಬನ. ನಿನ್ನ ಹೊಟ್ಟೆಗೆ ಒಂದು ಮಕ್ಕಳಾಗಿಲ್ಲ ಅಂದ್ರೆ ಹೆಣ್ಣ ಗಂಡ ಯಾವ್ದ ಒಂದು ಆದ್ರೆ ಸಾಕು. ಹಾಂ, ಅಂತಂದ್ರೆ ನೀ ಮದುವೆ ಆಗಂಗಿಲ್ಲ ಅಂತಿದಿ, ಏನು ಮಾಡೋಣ ನಾವು? ಏ ಮುದೇವಿ, ನಾ ಹೇಳೋದು ಸರಿಯಾಗಿ ಕೇಳಿಸ್ಕೆ. ನಿನ್ನ ಗಂಡಗೆ ನೀನ ಒಪ್ಪಿಸ್ಬೇಕು, ಇನ್ನೊಂದು ಮದುವೆ ಮಾಡ್ಕೆ ಅಂತ ಹೇಳ್ಬೇಕು. ಮುಂದೆ ನಿಂತು ನೀನ ಮದುವೆ ಮಾಡ್ಬೇಕು ಅವನಿಗೆ. ಅರ್ಥ ಆತಿಲ್ಲ ಹೇಳಿದ್ದೆ? ಸರಿ ರೀ ಅತ್ತೆಯವ್ರೆ, ಒಪ್ಪಿಸ್ತೇನೆ ಅವ್ರನ್ನ. ರೀ, ನೀವು ಅತ್ತೆಯವ್ರು ಹೇಳ್ದಂಗೆ ಕೇಳ್ರಿ. ಈ ಮಂತ್ಯನ್ಕೊಂದು ಮಗು ಬೇಕಾ ಬೇಡ? ನನ್ನಿಂದ ಮಗು ಆಗಿಲ್ಲ ಅಂತ ನೀವು ಇನ್ನೊಂದು ಮದುವೆ ಮಾಡ್ಕಿರಲಿಲ್ಲ ಅಂದ್ರೆ ಅತ್ತೆಯರಿಗೆ ಭಾಳ ಬೇಜಾರಾಕತಿ, ನನಗೂ ಬೇಜಾರಾಕತಿ. ಪ್ಲೀಸ್ ನೀವು ಮದುವೆ ಮಾಡ್ಕೊಂಬಿಡ್ರಿ ಅಕ್ಕಿನ.
ಮಧು, ನೀನು ಈ ಮಾತು ಹೇಳೋದು? ನನ್ನ ಮೇಲೆ ಇಷ್ಟನ ನಿನ್ನ ಪ್ರೀತಿ ಇರೋದು? ನಾನು ಬೇರೆಯವ್ರಿಗೆ ಬಿಟ್ಟು ಕೊಟ್ಬಿಡ್ತೀಯ ನೀನು? ಹಾಂ, ಹೇಳಿ ನೋಡೋಣ.
ನನಗದೆಲ್ಲ ಏನು ಹೇಳಬೇಡ್ರಿ, ನನಗೇನು ಗೊತ್ತಾಗಂಗಿಲ್ಲ. ನೀವು ಮಾನ್ಸನ್ ಮದುವೆಯಾಗಿ ಆರಾಮಾಗಿ ಸುಖವಾಗಿ ಜೀವನ ಮಾಡಿರಿ.
ಇಲ್ಲ ಮಧು, ನೀನು ಬಿಟ್ಟರೆ ನಾನು ಬೇರೆ ಯಾರ ಜೊತೆಗೆ ಸುಖವಾಗಿರೋಕ್ಕೆ ಸಾಧ್ಯ ಇಲ್ಲ. ನಾನು ಸುಖವಾಗಿರೋದು ನೋಡಿ ನೀನು ನೀನೇನು ಮಾಡ್ತಿದ್ದಿ? ಹಾಂ, ಹೇಳಿ ನೋಡೋಣ. ಸಂಕಟ ಆಗಲ್ಲ ನಿನಗೆ?
ಇಲ್ರಿ, ನನಗೆ ಯಾವ್ದು ರೀತಿಯಾಗಿ ಸಂಕಟ ಆಗಲ್ಲ. ನೀವು ಮನಸ್ಸು ಚೆನ್ನಾಗಿದ್ದು ನಿಮ್ಮಿಬ್ಬರಿಗೂ ಒಂದು ಪಾಪು ಹುಡ್ತಂದ್ರೆ ಅದನ್ನು ನನ್ನ ಪಾಪು ಅಂತೇಳಿ ನಾ ಜೋಪಾನ ಮಾಡ್ತೇನೆ ರೀ. ಅಯ್ಯ ಒಪ್ಕೊಳ್ಳಲ್ಲ, ನಿಂದು ಏಟರ ದಿಮಾಕಿರ್ಬೇಕು. ಆಕಿನ ಹ್ಞೂ ಅಂದಮೇಲೆ ನಿಂದೇನು ಕಡಿತೇವೆ ನೀನು? ಸಣ್ಣಕ್ಕೆ ನಾಟಕ ಮಾಡ್ತೀಯ ನಾಟಕನ? ಚಂದಾಗಿ ಹೇಳಿದ್ನೆಲ್ಲ, ಬಸವ ಜಯಂತಿ ಅಷ್ಟೊತ್ತಿಗೆ ಏನು ಬೇಕು ಏನು ಬೇಡ ಎಲ್ಲ ತಯಾರು ಮಾಡ್ಕೆ. ಮದುವೆ ತಯಾರಿ ಮಾಡೋದು ನನ್ನ ಜವಾಬ್ದಾರಿ ಏನ?
ಆತು, ನೀವಿಬ್ಬರು ಹೇಳಿದ್ದನ್ನು ಕೇಳಿ ನನಗೆ ವಿಚಾರ ಮಾಡೋಕ್ಕೆ ಟೈಮ್ ಬೇಕು. ನನಗೆ ನಾಳೆ ಬೆಳಗಿನ ತನಕ ಟೈಮ್ ಕೊಡ್ರಿ, ಆಮೇಲೆ ಹೇಳ್ತೇನೆ ನಾನು.
ಹ್ಞೂ ತಗ, ಯಾರು ಬೇಡ ಅಂತಾರ? ನಾಳೆ ಮುಂಜಾನೆ ತನಕ ಯಾಕೆ, ನಾಡ್ದು ಮುಂಜಾನೆ ತನಕ ತಗ. ಆದ್ರೆ ಮದುವೆ ಆಕನೆ ಅಂತಾನ ಹೇಳ್ಬೇಕು.
ನೋಡ ಮಾದೇವಿ, ಮದುವೆಗೆ ಇನ್ನು ಭಾಳ ದಿನ ಇಲ್ಲ. ಮನಿ ಪನಿ ಎಲ್ಲ ಸ್ವಚ್ಛ ಮಾಡ್ಬೇಕು ಏನು. ಮೊದ್ಲು ತಗೊಂಡು ಹೋಗಿ ಹಾಸಿಗೆನ ಒಕ್ಕಂಬ ಕೆರೆಗೆ ತಗೊಂಡೋಗಿ. ಹಾಂ, ಯಾವಾಗ ಹೋಕ್ಕಿದಿ? ಇವತ್ತು ಹೋಕ್ಕಿ, ನಾಳೆ ಹೋಕ್ಕಿ? ನಾಳೆ ಯಾಕೆ, ಇವತ್ತು ಹೋಗಿ ಬಂದ್ಬಿಡು. ಹ್ಞೂ, ನಂದು ಒಟ್ಟು ಕೆಲಸ ಐತಿ, ಬಂಗಾರದ ಅಂಗಡಿ ಹೋಗೋದು. ನಾನು ಬಂಗಾರದ ಅಂಗಡಿಗೆ ಹೋಗಿ ಬರ್ತೇನೆ. ನೀನು ಅವಿಸ ಹಾಸಿಗೆ ಹೋಗೋದು, ಒಣ ಹಾಕ್ಯಂದು ಕ್ಲೀನಾಗಿ ಒಣಗಿಸ್ಕೊಂಡು ಮಡ್ಚ್ಕೊಂಡು ತಗೊಂಬ ಏನ. ಹ್ಞೂ ರೀ ಅತ್ತೇರ.
ಮಧು, ಮಧು, ಏನವ ನೀನು ಒಂದು ಸ್ವಲ್ಪನೂ ಟೈಮ್ ಕೊಡಲಿಲ್ಲಲ್ಲ ಆಕಿಗೆ. ದವಾಖಾನೆ ಈಗಾರ ಹೇಳಿ ಕಳ್ಸ್ಯಾರ ಹಿಂಗಿಂಗ ಮಕ್ಕಳಾಗಲ್ಲ ನಿನಗೆ ಅಂತಂದು. ಅಂಥದ್ರಾಗ ನೀನು ಈಗ ಹಾಸಿಗೆ ತಗೊಂಡು ಕೆರೆಗೆ ಹೋಗು, ಹೊಳಿಗೆ ಹೋಗು, ಒಕ್ಕಂಬ ಅಂತೀಯಲ್ಲ. ಹಾಂ, ಆಕೆ ಏನಾರ ಮಾಡ್ಕೊಂಡ್ರೆ ಗತಿ ಏನಂತ?
ಹಂಗೆಲ್ಲ ಏನು ಮಾಡ್ಕೊಳಲ್ಲಕಿ, ಭಾರಿ ಬಂಡ ಜನ ಐತೆ ಆಕಿದು. ಹಂಗಿರ್ಲಿಕ್ಕಿನ ಅವರು ಎಲ್ಲ ರೊಕ್ಕ ಇಸ್ಕೊಂಡು ಮದುವೆ ಮಾಡ್ಕೊಂಡಾರ. ಇಲ್ಲ ಅಂದ್ರೆ ಹಂಗೆಲ್ಲ ಅವರು ಯಾರ ಹೆಣ್ಣಿನ ಮನೆಯವ್ರು ಮಾಡಕ್ಕೆ ಹೋಗೋದಿಲ್ಲ. ನೀ ಸುಮ್ಮನಿರು, ಆಕೆ ಏನು ಮಾಡ್ಕೊಳಲ್ಲ. ಒಂದು ವೇಳೆ ಆಕೆ ಏನೋ ಹಂಗೆ ಮಾಡ್ಕೊಂಡ್ಲ ಅಂದ್ರೆ ಯಾರೇನು ಮಾಡೋಕ್ಕಾಕತಿ? ಆಕೆ ನಸೀಬದ, ಆಕೆ ಹಣೆ ಬರ. ಹಾಂ, ತಣ್ಣಗಿರು ನೀನು. ನೀನು ಇನ್ನೊಂದು ಮದುವೆ ಆಕತಿಲ್ಲ, ಮುಚ್ಚಿಗೆ ನಿತ್ಕ ಅಷ್ಟ.
ಛೇ, ನಮ್ಮ ಅವ್ಗೆ ಯಾವಾಗ ಬುದ್ಧಿ ಬರ್ತತೆ ಏನ? ನಾನು ಏನು ಮಾಡಲೀಗ? ಹಾಂ, ಇದ್ದದ್ದಿದ್ದಂಗೆ ಹೇಳಿಬಿಟ್ಟೆ ಅವನ ಎದುರಿಗೆ. ಏನು ಮಾಡಲಿ, ಏನು ಮಾಡ್ಬೇಕು ತಿಳಿವಲ್ದಂಗೆ ಆತಲ್ಲ. ತಡಿ, ಅಪ್ಪಾಜಿ ಜೊತೆಗಾರ ಮಾತಾಡೋಣ, ಏನಾರ ಒಂದು ಉಪಾಯ ಹೇಳ್ತಾರೆ. ಪ್ರಶಾಂತ, ಯಾಕಪ್ಪ ಏನಾತು? ಹೋಗಿ ಬಂದ್ರಲ್ಲ ದವಾಖಾನೆಗೆ, ಏನು ಹೇಳಿದ್ರು? ಅಪ್ಪ, ದವಾಖಾನೆಗೆ ಹೋಗಿದ್ವಿ, ಆದರೆ ಈಕಿಗೆ ಮಕ್ಕಳಾಗಲ್ಲ ಅಂತ ಹೇಳಿದ್ರಪ್ಪ ಅವ್ರು ಚೆಕ್ ಮಾಡಿ ಎಲ್ಲ. ಅದಕ್ಕೆ ಭಾಳ ಬೇಜಾರು ಮಾಡ್ಕೊಂಡಿದ್ಲಕ್ಕೆ ಮಧು ಮೊದ್ಲು. ಅದನ್ನು ಅವ್ವಾಗ ಹೇಳಿದ್ವಿ, ಅವ್ವ ಇನ್ನಷ್ಟು ಬೈದ್ಲಕ್ಕಿನ್ನ. ಹಾಗಾಗಿ ಬೇಸರ ಮಾಡ್ಕೊಂಡ್ಲು. ಅದ್ರಾಗಲ್ದನ ಈಗ ಮಾನ್ಸನ್ ಮದುವೆ ಮಾಡ್ಕ್ಯಂತ ನಿಂತ್ಬಿಟ್ಟಾಳಲ್ಪ ಅವ್ವ, ಹೆಂಗೆ ಮಾಡೋದೀಗ? ನನಗೆ ನೋಡಿದ್ರೆ ಮಧುನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಈಗ ಮಧುಗೆ ಹೇಳಿ ಅವ್ವ ಒಪ್ಪಿಸ್ಯಾಳ. ಅದಕ್ಕೆ ನನಗೆ ನಾಳೆ ತನಕ ಟೈಮ್ ಕೊಡು ಅಂತ ಕೇಳ್ಕೊಂಡೇನಪ್ಪ ಅವನ್ನ. ಅದಕ್ಕೆ ನೀನು ಏನಾರ ಉಪಾಯ ಮಾಡಪ್ಪ.
ಅಲ್ಲೋ ಪ್ರಶಾಂತ, ಎಂಥ ಶಾಣೆ ಅದಿ ನೀನು. ಹಾಂ, ಡಾಕ್ಟ್ರ್ ಹಂಗೆ ಹೇಳ್ತೀನಿ, ನನಗೆ ಫೋನ್ ಮಾಡಿ ಹೇಳ್ಬೇಕ ಹಿಂಗೆ ಹಿಂಗೆ ಅಂದ್ರಪ್ಪ ಡಾಕ್ಟ್ರು ಹಿಂಗಿಲ್ಲ ಅಂತೇಳಿ. ಬಡ ಬಡ ಬಂದು ನಿಮ್ಮ ಅವ್ವನ ಮುಂದೆ ಹೇಳೋ ಅಂಥದ್ದು ಏನು ಹರ್ಕತ್ತಿತ್ತು? ಹಾಂ, ಈಗ ನೋಡು ಯಾ ಇದಕ್ಕೆ ಸಿಗಿಸ್ಬಿಟ್ಟು ಈಗ ಆಕಿಗೂ ಬೇಜಾರು ಪಾಪ. ಹುಡುಗಿ ಹಾಸಿಗೆ ಹೊತ್ಕೊಂಡು ಹೋತು ಪುರ್ಸತ್ತಿಲ್ದಂಗೆ. ಅದು ಹೊಳೆಗೆ ಹೋಗಿ ಏನಾರು ಮಾಡಿ ಇಟ್ಕೊಂಡ್ರೆ ಗತಿ ಏನಂತ. ಹ್ಞೂ, ಅದು ಮೊದಲು ನೀನು ಹೋಗು, ಆಕಿ ಜೊತೆಗೆ ಹೋಗಿ ಇನ್ನು ಜೊತೆಗೆ ನಿಂತ್ಕೊಂಡಿದ್ದು ಕರ್ಕೊಂಬ ವಾಪಸ್. ಅದು ಏನು ಮಾಡೋದ ನಾ ವಿಚಾರ ಮಾಡ್ತೇನೆ, ಆಮೇಲೆ ಹೇಳ್ತಾನೆ ಅಂತ ನಿನಗೆ.
ಸರಿನಪ್ಪ, ನನಗೂ ಅದ ಹೆದರಿಕೆ ಆತು. ಅವ್ವನ ಎದುರಿಗೆ ಅಂದ್ರೆ ಅದಕ್ಕೂ ಬೈದ್ಲ ನನ್ನ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ, ಏನು ಮಾಡ್ಬೇಕಂತ ತೋರಿಸ್ದಂಗಾಗಿ ನನಗೆ.
ಸರಿ ಸರಿ, ಮೊದ್ಲು ಹೋಗಿ ನೀನು ಹೋಗಿ ಆ ಮಾದೇವಿ ಕರ್ಕೊಂಬ ವಾಪಸ್. ಪಾಪ ಸುಮ್ಮನೆ ಇರ್ತಾರ ಅಂದು ಸಂಪನ್ನರಿಗೆ ಅತಿ ಅಷ್ಟು ಮಾಡಬಾರ್ದು. ಏನು ಗಂಡಾಗಿ ನೀನು ಆಕೆ ಜೊತೆ ನಿಲ್ಲಿಲ್ಲ ಅಂದ್ರೆ ಆಕೆ ಕಷ್ಟಕ್ಕೆ ಯಾರು ನಿಲ್ತಾರ?
ಸರಿನಪ್ಪ, ಈಗ ಸದ್ಯ ಹೋಗಿ ಕರ್ಕೊಂಬರ್ತಾನೆ.
ಏನು ಮಾಡ್ಬೇಕಾತು? ಈ ಹುಡುಗ ನೋಡಿದ್ರೆ ಎಡವಟ್ಟು ಮಾಡಿ ನಿಂತ್ಕಂತ. ಆ, ಈಗ.
ಇರಲಿ, ಹೆಂಗಾರ ಮಾಡಿ ಇದನ್ನ ನಿಲ್ಲಿಸ್ತಾನೆ ಮದ್ವಿನ.
ರೀ, ನೀವೇನಿಲ್ಲೇ ಅಂಗಡಿಯಾಗ ಇರ್ತಿದ್ರಿ, ಎಲ್ಲ ಬಿಟ್ಕಟ್ಟು ಬಂದು ನಿಂತ್ಕೊಂಡಿರಲ್ಲ.
ಹಾಂ ಹಾಂ ಅಂಗಡ್ಯಾಗ ಇರ್ತಿದ್ದೆ. ಏನು ಮಾಡ್ಬೇಕು ಬಿಡ್ಲೆ, ದುಡುದರ ಯಾರಿಗೆ ಅಂತ ಜೋಡಿಸ್ಬೇಕು? ಹಾಂ ಹೌದಲ್ಲ, ನೀನೇ ಹೇಳಿ ನೋಡೋಣ. ಪಾಪ ಪ್ರಶಾಂತ ಹೇಳಿದ ಹಿಂಗೆ ಹಿಂಗೆ ಆತಪ್ಪ ಹಿಂಗಂದ್ರು ಅಂತಂದು. ಅದಕ್ಕೆ ನನಗೂ ಬೇಜಾರಾತು. ಇನ್ನು ಮುಂದೆ ಮೊಮ್ಮಕ್ಕಳರ ಇಲ್ಲ ಏನಿಲ್ಲ, ದುಡಿದು ಯಾರಿಗಂತ ಹೊಂದಿಸೋದು ಅಂತ ವಿಚಾರ ಮಾಡ್ಕೊಂತ ನಿಂತಿದ್ ನೋಡು. ಅದಕ್ಕೆ ಯಾ ವ್ಯಾಪಾರ ಬೇಡ ಏನು ಬೇಡ ಅಂತ ಸುಮ್ಮ ಬಂದೆ.
ರೀ, ನೀವು ಯಾಕೆ ಬೇಸರ ಮಾಡ್ಕೊಂತೀರಿ? ಹೌದಲ್ಲ, ನಮ್ಗೆ ಮೊಮ್ಮಕ್ಳು ಹೊಟ್ಟೆ ಹುಡ್ತಾವು. ಹ್ಞೂ, ಆ ಮುದೇವಿಗೆ ಆಗ್ಲಿಲ್ಲದ್ರೇನಾತು? ನಾ ಹೇಳಿದ್ನಲ್ಲ, ಮಾನ್ಸನ್ ಜೊತೆ ಮದುವೆ ಮಾಡಿಸ್ತಾನೆ ನನ್ನ ಮಗನಿಗೆ ಅಂತಂದು. ನೀವ ಒಪ್ಪಿದ್ದಿಲ್ಲ ಹಂಗೆ ನೋಡಿದೆ ಅಂದ್ರೆ ಈಗ ದೇವ್ರ ದಾರಿ ಮಾಡಿಕೊಟ್ಟಾನ. ಅದಕ್ಕೆ ಈ ಸಲ ಹ್ಞೂ ಅಂದ್ಬಿಡ್ರಿ, ಬಸು ಜಯಂತಿಗೆ ಮದುವೆ ಮಾಡಿಬಿಡೋಣಂತ ಮಗನಿಗೆ. ಮುಂದಿನ ಬಸು ಜಯಂತಿ ಅಷ್ಟೊತ್ತಿಗೆ ನಮ್ಮ ಮನ್ಯಾಗ ಮುದ್ದಾದ ಮೊಮ್ಮಕ್ಕಳು ಅಡ್ಡಾಡ್ತಿರ್ತಾವ್ರಿ, ನೋಡುವಂತ್ರಿ ಬೇಕಾರ.
ಹಂಗಂತೀಯ? ಹ್ಞೂ ಖರೆ ಬಿಡು. ಪಾಪ ಅವನಿಗೆ ಆಸೆ ಇರ್ತೈತಿ ಮಕ್ಕಳನ್ನ ನೋಡ್ಬೇಕು, ಎತ್ಕೋಬೇಕು, ನನಗೂ ಅನ್ನೋ ಒಂದೆರಡು ಮಕ್ಳು ಆಗ್ಬೇಕು ಅನ್ನೋದು. ಆದ್ರೆ ಈಗ ಒಂದು ಮಾಡ್ಕೊಂಬಿಟ್ಟಾನ, ಅವ್ನಿಗೆ ಆಕಿನ ಬಿಡಕ್ಕೆ ಕೊಡೋಕ್ಕೂ ಮನಸ್ಸಿಲ್ಲ, ಹೇಳ್ಕೊಳಕ್ಕೂ ಆಗದ್ದು ನಾ ಇನ್ನೊಂದು ಮದುವೆ ಆಕನಿ ಅಂತಂದು. ಹಾಗಾಗಿ ಒಳಗೆ ನೋವು ತಿನ್ನಾಕತ್ತೇನ ಅವನು. ಹ್ಞೂ ಸರಿ, ನಾನು ನೀನು ಧೈರ್ಯ ಮಾಡಿ ಮಾನ್ಸನ್ ಜೊತೆ ಮದುವೆ ಮಾಡೇ ಬಿಡೋಣಂತ ಆಗಿದ್ದಾಗಲಿ.
ಸಾಕು, ನೀವಿಷ್ಟೊಂದು ಧೈರ್ಯ ಕೊಟ್ರಲ್ಲ ನನಗೆ, ಆನಿ ಬಲ ಬಂದಂಗೆ ಆತು ನನಗೆ. ನನ್ನ ಹಿಡ್ದಾರ ಯಾರು ಇನ್ನ?
ಆತು, ಮದುವೆ ಕೆಲಸ ಏನೈತಲ್ಲ ಎಲ್ಲ ಖುಷಿ ಖುಷಿಲಿ ನೀನ ಮಾಡಿಬಿಡು. ನನ್ನ ಮಾತ್ರ ಎದಕ್ಕೆ ಕರಿಬೇಡ, ರೊಕ್ಕ ಎಷ್ಟು ಬೇಕೋ ಅಷ್ಟು ತಗ ಖರ್ಚು ಮಾಡು. ಹಾಂ
ಆತ್ರಿ, ಹೆಂಗಾಗಲಿ. ಹಾಂ ರೀ, ನಾನು ಒಂದು ತಾಳಿ ಸರ ಮಾಡಿಸ್ಬೇಕಂತ ಮಾಡೇನಿ ರೀ ಮನ್ಸಾಗ. ಮತ್ತು ಕರಿಮಣಿ ಸರ ಹಾಕ್ಯಂದು ಅಡ್ಡಾಡೋದು ನಾನು ಚಂದ ಕಾಣಲ್ಲಲ್ಲ ಅದು. ಅದಕ್ಕೆ ಏನಂತೀರಿ, ನಿಮಗೆ ಹೆಂಗೆ ಅನಿಸ್ತೈತಿ?
ಅಲ್ಲ, ದೊಡ್ಡ ಸೊಸಿ ಕರಿಮಣಿ ಸರನ ಹಾಕ್ಯಂದಾಳ, ಅದು ಯಾವ್ದೋ ಒಂದು ತೆಳ್ಳನೊಂದು ನಕ್ಲೆಸ್ ಅಂತದ್ ಕೊಟ್ಟಿಬಿಡು, ಇಲ್ಲ ಅಂತಲ್ಲ. ಈಕಿಗಿಲ್ಲದ ಆಕಿಗೆ ಮಾಡಿದೆ ಅಂದ್ರೆ ನೋಡ, ಆ ಸೊಸಿಗೊಂದು ಈ ಸೊಸಿಗೊಂದು ಮಾಡಾಕತ್ತೇಳ ಮುದುಕವ್ವ ಅಂತಂದು ಓಣ್ಯಾಗ ನಾಲ್ಕು ಮಂದಿ ನಿನಗೆ ಅನ್ನೋದಿಲ್ಲನ. ಅದಕ್ಕೆ ಈಗ ಬಂಗಾರ ಸರ ಮಾಡಿಸಿದ್ರೆ ಈಕಿಗೊಂದು ಆಕಿಗೊಂದು ಕೂಡೆ ಮಾಡಿಸ್ಬೇಕು. ಇಲ್ಲ ಕರಿಮಣಿನ ಕಟ್ಟಿಸ್ಬಿಡಲ್ಲ ಕಾ ತಾಳಿನ, ಏನಾಗೋದಿಲ್ಲ. ಆ ಕರಿಮಣಿನ ಶ್ರೇಷ್ಠನ ಅಲ್ಲನ. ಬೇಕಾದ್ರೆ ಮದುವೆಲ್ಲ ಆದಮೇಲೆ ನಿನ್ನ ಪಾಡು ನೀ ತಂದು ಕೊಡುವಂತೆ ಅಂತ ಆಕಿಗೆ.
ರೀ, ಬೇಕಾದ್ರೆ ಬೇಕಾದ್ ಮಾತಾಡವಲ್ರಕ್ಕ. ಊರ್ ಮಂದಿ ಏನಾರ ಅಂತಾರ ಅಂತೇಳಿ ಏ ಆಕೆ ಈಕೆ ಎರಡು ಒಂದ ಏನ? ಅದು ನೋಡಿದ್ರೆ ಬೀದಿ ನಾಯಿ ಇದು. ಹ್ಞೂ, ನಮ್ಮ ತಮ್ಮನ ಮಗಳಪ್ಪ, ಆಕಿಗೆ ಈಕಿಗೆ ಒಂದೇ ಸಮ ಏನ? ಏನಿಲ್ಲ, ನಾ ಈಕಿಗೆ ಬಂಗಾರದ ಮಾಡ್ಸಾಕಿನ.
ಸರಿ, ನಿನ್ನಿಷ್ಟ, ಹೆಂಗಾರ ಮಾಡು.
ಸರಿ ತಗೋರಿ ಹಂಗಾರೆ, ನಾ ಹೋಗಿ ಬರಲ್ಲ ಬಂಗಾರದ ಅಂಗಡಿಗೆ?
ಹ್ಞೂ ಹೋಗ್ಬಾ.
ಥ, ನಾ ಬಂಗಾರದ ಅಂಗಡಿಗೆ ಹೊಂಟಕ್ಕೆ ಹೊಳ್ಳಿ ಬಂದೆ. ಬಂದದ್ದು ಏನು ಅನ್ನೋದ ಮತ್ತೆ ಮರ್ತು ಹಂಗೆ ಹೊಂಟು ನೋಡು. ನೀನು ಮುಂದಕ್ಕೆ ಬರ್ಲೇ ಖುಷಿ, ನಾವು ಒಬ್ಬಕಿನ ಹೋಗಿ ತೊಂಬರ್ಬೇಕೇನು ಕಾಯಿನ? ಶಾರವ್ ನೋಡಿದ್ಲು ಅಂದ್ರೆ ಏನಿಲ್ಲ, ಆಮೇಲೆ ನನ್ನ ಶರ್ಟ ಸಳಗರ್ನ ಕಾಣಿಸ್ತಾಳ. ಏ ಅಷ್ಟ್ಯಾಕೆ ಹೆದರ್ತೀವಿ, ಹೋ ತಗೊಂಬಾ. ನಾನು ಶಾರಕ್ ಬಂದ್ಲು ಅಂದ್ರೆ ನಿನಗೆ ಸಿಗ್ನಲ್ ಕೊಡ್ತಿರ್ತೇನೆ ಏನು, ಸುಮ್ಮನೆ ಕಾಯಲ್ಲೇ ಹಾಕಿ ಬಂದ್ಬಿಡ ಏನು, ಇಲ್ಲಾಂದ್ರೆ ಬಡ ಬಡ ಆರಿಸ್ಕೊಂಬ, ತಗೊಂಡು ಹೋಗ್ಬಿಡೋಣಂತ ಬರೋದ್ರಾಗನ. ಹ್ಞೂ ಸರಿ ತಗ, ಒಂಚೂರು ಲಕ್ಷ್ಯ ಇಡು, ಮತ್ತೆ ಬಂದ್ಗಿಂದಾಳ.
ಆಹಾ, ಎಷ್ಟಕ್ಕೊಂದು ಕಾಯಿ ಅದಾವು. ಹಾಂ, ಹೆಂಗ ಪುಷ್ ಎಲ್ಲ ಅದಾಳ, ಆಕೆಗೆ ಎರಡೇ ಕಾಯಿ ಬಿದ್ದಿದ್ವು ಅಂತಂದು ಹೇಳಿ ಆಕೆ ಒಂದು ನಾನೊಂದು ತಗೊಂಡಂಗೆ ಮಾಡ್ತೇನೆ. ಅಷ್ಟು ಚೀಲ ತುಂಬ್ಕೊಂಡು ಹೋಗಿ ಆಕೆಗೆ ಗೊತ್ತಾಗ್ಲಾರ್ದಂಗೆ ತೆಗೆದಿಟ್ಟು ಬಂದ್ಬಿಡ್ತಾನೆ. ಆತ ಇಲ್ಲಲೇ, ಎಷ್ಟೊತ್ತದ? ಹ್ಞೂ ಆತ ಆತ, ಮತ್ತು ನೀನು ಈ ಕಡೆ ಲಕ್ಷ್ಯ ಕೊಡಬೇಡ, ಅಲ್ಲಿ ನೋಡ್ತರು ಶರವನ್ನ.
ಯಾರ್ದ ಬಾಯದಂಗ ಆಕತ್ ಹಿತ್ಲ ಕಡೆಗೆ. ಈಕೆ ಈಕೆ ಯಾಕೆ ನಿಂತ್ಕೊಂಡಾಳ ಇಲ್ಲಿ? ಯಾಕೆ ಲೇಟ್ ಸೀಲ್ ತನಕ ಬಂದು ಯಾಕೆ ಹಂಗ ನಿಂತ್ಕೊಂಡಿದಿ? ಯಾಕೆ ಏನ್ ಬೇಕಿತ್ತು?
ಆ, ಶರಕ ಬಂದ್ಲು, ಶರಕ ಬಂದ್ಲು, ಶರಕ ಬಂದ್ಲು.
ಅದೇ ಯಾಕ ಹಂಗ ಸಣ್ಣ ಹುಡುಗರು ಕುಡ್ದಂಗೆ ಕುಣಿತಿಯಲ್ಲ, ಯಾಕೆ ಯಾವಾಗ ನೋಡೇ ಇಲ್ಲ ನನ್ನ ನೀನು?
ಇಲ್ಲವ, ಹಾಗೇನಿಲ್ಲ, ಅದು ಹಂಗೆ ಭಾಳ ದಿನ ಆದ್ಮೇಲೆ ನೋಡಿದ್ನಲ್ಲ, ಅದಕ್ಕೆ ಹಂಗಂದೆ ಅಷ್ಟೆ. ಅಂದಂಗೆ ಹ್ಞೂ ಸರಿ ತಗ, ನಾ ಬರ್ತಾನೆ.
ಅಲ್ಲ, ಇಲ್ಲಿ ತನಕ ಬಂದ ಏನು ಎತ್ತ ಅಂತ ಹೇಳಾರ್ದಂಗ ಹಿಂಗ್ ಬಂದು ಹಿಂಗ್ ಹೊಂಟಲ್ಲ, ಯಾಕೆ ಏನಿತ್ತು? ಏನ್ರ ಕೇಳಕ್ ಬಂದಿದ್ದೇನ?
ಹಾಂ ಹ್ಞೂ ಕೇಳಾಕ ಬಂದಿದ್ದೆ. ಅದು ಏನು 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 ಕೇಳಕ್ಕೆ ಬಂದಿದ್ದೆ ನೆನಪ ಹರ್ತಾರಲ್ಲ ತಗ ಶರಕ, ಮತ್ತೆ ಬಂದಾಗ ಕೇಳ್ತಾನೆ ತಗ, ಈಗ ಹೋಗ್ತಾನೆ.
ಯಾಕ ಅಷ್ಟೇ ಕೇಳಾಕತ್ತೀವಿ? ಏನ ಕಳ ಮಾಡ್ಯಾರ ಅನ್ನೋಗತ್ತೆ?
<laughs> ಏನಂತ ಮಾತಾಡ್ತೀವಿ ಶರಕ, ನಾನು ಯಾಕೆ ಕಳು ಮಾಡಕ್ಕೆ ಹೋಗ್ಲಿ, ನನಗೇನು ಕಮ್ಮಿ ಆಗೈತಿ? ದೇವ್ರು ಬೇಕಾದಷ್ಟು ಕೊಟ್ಟಾನವ ಯವ್ವ ನನಗೆ, ನಾನೇ ಇನ್ನೊಬ್ರಿಗೆ ಕೈ ಎತ್ತಿ ಕೊಡ್ತಾನೆ ನೋಡು, ಅಷ್ಟು ತಗೊಂಡು ಕೊಟ್ಟಾನ ದೇವ್ರ ಪರಮಾತ್ಮ. ಹ್ಞೂ ಅಂತಂದ್ರೆ ನಾನು ಯಾಕೆ ಕದಕ್ಕೆ ಹೋಗ್ಕ ನೀನು? ಇಲ್ಲಿ ತೆಗಿ, ಹಂಗೆಲ್ಲ ಏನಿಲ್ಲವ. ಅದು ಏನು ಕೇಳಕ್ಕೆ ಬಂದಿದ್ನೆ, ಏನು ಕೇಳ್ಬೇಕು ಅನ್ನೋದ ನೆನಪಾರ್ತು. ಏನು ಹಾಂ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಕೊಡ. ಅದು ಒಗ್ಗರಣೆ ಹಾಕಕತ್ತಿದ್ನೆ, ಗ್ಯಾಸ್ ಹಚ್ಚಿ ದಬರಿ ಇಟ್ಟು ಎಣ್ಣೆ ಹಾಕಿದೆ, ಸಾಸಿವೆ ಜೀರಿಗೆ ಹಾಕ್ಬೇಕು ಅನ್ನೋದು ಅವಾಗ ಲಕ್ಷ್ಯ ಬಂದೈತಿ. ಅಯ್ಯ ಖಾಲಿ ಆಗ್ಯಾವಲ್ಲ ತರ್ಬೇಕು ಅನ್ನೋದು. ಅದಕ್ಕೆ ತಡಿ ಶರಕರ್ ಮನೆಗಾರ ಹೋಗೋಣ, ಅವ್ರ ಮನೆ ಹೆಂಗೆ ಸ್ಟಾಕ್ ಇರ್ತಾವ ಅಂತಂದು ಬಂದು ನೋಡುವ.
ಏನು ಎರಡು ಸಾಸಿವೆ ಜೀರಿಗೆ ಅಲ್ಲಿಂದ ಇಲ್ಲಿ ತನಕ ಬಂದೀಯ? ಹಂಗೆ ಯಾವಾಗ ಬರಕ್ಕೆಲ್ಲ ನೀನು? ಹ್ಮ್ ಹ್ಮ್, ಸರಿ ತಡಿ, ಬಂದೆ ಅಂದ್ರೆ ಕೊಡ್ತಾನೆ ಅಂತ ಪಾಪ.
ಉಶ್ ಅಮ್ಮ, ಒಟ್ಟು ಏನೋ ಒಂದು ಸುಳ್ಳು ಹೇಳಿ ಉಳ್ಕಂದೆ. ಈ ಶರಕ್ ಕೇಳೋ ಪ್ರಶ್ನೆಗೆ ಎಂಥ ಕಳ್ಳಾದ್ರೆ ಬಾಯ್ ಬಿಡ್ತಾನೆ ಬಿಡ. ಅಲ್ಲ ಖುಷಿ, ಇಲ್ಲಿ ನಿಂತು ಏನು ಮಾಡಕತ್ತಿದಿ? ಬಾ ಗಡ ಗಡ ಹೋಗೋಣ. ಮತ್ತೆ ಶರಕ್ ಬಂದ್ಲಂದ್ರೆ ಆಕೆ ಕಡೆ ಒಂದು ಮಾತು ಅನ್ನಿಸ್ಕೊಂತೀಯ. ಬಾ ತಡೀಲಿ, ಶರಕ್ಕೆ ಸಾಸು ಜೀರಿಗೆ ಹೇಳೆ ನೀವು ನಾಲ್ಕು ತಂಬರ್ತಾಳ, ಇಸ್ಕೊಂಡು ಹೋದ್ರಾತ, ಯಾಕೆ ಹಂಗೆ ಮಾಡ್ತಿದಿ?
ಅಬಾ ಎಂತ ಮಳ್ಳಿ ಆಟ ಆಡ್ತಾರೆ ಇಬ್ರು ಸೇರ್ಕೊಂಡು. ಏನೋ ಗೊತ್ತಿಲ್ಲ ನಾ ಆಯ್ತು ಬಂದ್ರ ದಿಕ್ಕಿಗೆ ಈಗ ಬಂದ್ರ ದಿಕ್ಕಿಗೆ ಅನ್ನಂಗ. ಹಾಂ, ಕಾಯಿ ತಗೋದು ತುಂಬಿಗಿಟ್ಟು ಬಂದಾಳ ನೋಡೇ ನಾನೀಗ. ಈಗ ಹಂಗಂತ ಇದ್ರ ಇದ್ರ ಹೋಗಿ ಅಂದ್ರೆ ಏ ನಾನೆಲ್ಲಿ ಒಯ್ದಾನೆ ಅಂತಾರೆ. ಬೇಡ, ಬೇರೆ ದಾರಿನ ಮಾಡೋಣ. ಅಯ್ಯ ಹೇಮೆ, ನೀ ಯಾವ ಬಂದಿಲ್ಲ? ನೋಡ್ಲೇ ಇಲ್ಲ ನಾನು. ಬರ್ರಿ ಒಳಗೆ ಕುಡಿಯೋ ಬರ್ರಿ, ಚಾನಾರ ಕುಡ್ದು ಹೋಗಂತೆ. ಯಾಕ ಅಪರೂಪಕ್ಕೆ ಬಂದಿರವ ನೀವು, ನಮ್ಮ ಮನೆ ಕಡೆ ಬರೋರಲ್ಲ ಏನಲ್ಲ, ಯಾಕ ಏನ್ರ ಇತ್ತೇನು ಕೆಲಸ? ಹಂಗಂತ ಬರೋಕೆಲ್ಲ ನೀನು?
ಏನು ತರ್ತಿ ಬಿಡ ಶರಕ್ಕ, ಕೆಲಸನ ಇಲ್ಲ. ಅದೇನೋ ಅಂತಾರಲ್ಲ, ದುಡ್ಯಕ್ಕೆ ಹೋದೇನಂದ್ರೆ ಹೊಲ್ದಾಗ ಬದುಕಿಲ್ಲ, ಮನೆ ಕೆಲಸ ಮಾಡಿಲ್ಲ ಅಂದ್ರೆ ಯಾರು ಸರಿ ಪಗಾರ ಕೊಡಲ್ಲ, ಅವ್ರು ಕೊಡೋದು ಇಟ್ಟು ಪಗಾರ ಅದಕ್ಕೂ ಸಾಲದನಿಲ್ಲ. ಅದಕ್ಕೆ ದುಡಿದು ಮೈ ನೋವು ಮಾಡ್ಕೊಳಕ್ಕಿಂತ ಸುಮ್ಮನೆ ನಾಲ್ಕು ದಿನ ಮನ್ಯಾಗ ರೆಸ್ಟ್ ಮಾಡಿದ್ರಾತು, ಆಮೇಲೆ ಹೊಲಕ್ಕೆ ಹೋದ್ರಾತು ಅಂದು ಸುಮ್ಮನೆ ಕುಂತ ನೋಡವ.
ಅದ ಮತ್ತು ಮನ್ಯಾಗ ಕುಂತು ಕುಂತು ಬ್ಯಾಸ್ರಲ್ಲ, ಮೊಣ್ಕಾಲು ಹಿಡ್ದಂಗಕ್ಕವ. ಅದಕ್ಕೆ ಒಟ್ಟು ಅಡ್ಡಾಡಿಕೆ ಅಂತಾರ ಹೋದ್ರನ್ ಬಾ ಅಂದ್ಲ, ಅದಕ್ಕೆ ಬಂದಿದ್ವಿ ಅಷ್ಟೆ.
ಅಲ್ಲ, ಈಗ ಸಾಸು ಜೀರಿಗೆ ಬೇಕಿತ್ತು ಅದಕ್ಕೆ ಬಂದೆ ಅಂತಂದು ಹೇಳಿದಿ. ಈ ಪಟ ಅಲ್ಲ ಕುಂತ್ ಕುಂತ್ ಮೊಣಕಾಲು ಹಿಡಿದದ್ದು ಅದಕ್ಕೆ ಬಂದೆ ಅಂತಿದಿ. ಯಾ ಮಾತು ನಂಬಬೇಕು, ಯಾ ಮಾತು ಬಿಡ್ಬೇಕು? ಏನವ ನಿಮ್ಮ ಮಾತ ತಿಳಿಯಂಗಿಲ್ಲ ನನಗಂತೂ.
ಅಯ್ಯ ಶಾರಕ್ಕ, ನಮ್ಮ ಮಾತು ಒಂದು ಕಡೆಗೆ ಇರಲಿ, ನಿನ್ನ ಮಗ ಬಂದು ನೋಡಿ ಏನು ಕೇಳು ಪಾಪ. ಅಲ್ಲ, ಅಪಟ ಗಾಡಿ ಮೇಲಿಂದ ಹೋಗಕ್ಕೆ ಹೋಗಿ ಅಲ್ಲ ಅನ್ ಬಿದ್ದಿದ್ದು ನಿನ್ನ ಮಗ ನೋಡು, ಮತ್ತೆ ಗಾಡಿ ತಗೊಂಡು ಅಡ್ಡಾಡ್ತಾನೆ. ಕೊಡಬಾರ್ದು ಬಿಡ ಶಾರಕ್ಕ, ನೀವು ಇದು ಇಷ್ಟು ಸಣ್ಣ ವಯಸ್ಸಿಗೆ ಹುಡುಗನ ಕೈಯಾಗ ಗಾಡಿನ.
ಹಾಂ ಹೌದು ಬಿಡು, ಅದೇನು ಕರೆ. ಆದ್ರೆ ಹಂಗಕತ್ತೆ ಅಂತಂದೇನು ಆಗ್ಲೆಲ್ಲ ಓಡಾಡೋದು ಬಿಡೋದಕತ್ತೇನ? ಮತ್ತೆ ಅವನಿಗೆ ರೂಢಿ ಆಗೈತಿ, ಅಡ್ಡಾಡ್ತಾನ. ಅಪಾಟೇನೋ ಒಂದ್ಸಲ ಮಿಸ್ಟೇಕ್ ಆಗಿ ಬಿದ್ದಾನ. ಆ, ಈಗ ಹಂಗೇನಿಲ್ಲ, ಹೊಡಿತಾನ ಗಾಡಿನ. ಅವ್ರ ಅಪ್ಪನ ಹೇಳ ತಗೊಂಡು ಹೋಗು ಅಂತಂದು.
ಯವ್ವ, ನೀ ಆಮೇಲೆ ಮಾತಾಡ್ಕೊಂತ ನಿಲ್ವಂತಿ, ಮೊದ್ಲು ಕಾಯಿ ತಂದಿಡು. ಆ, ಅಪ್ಪ ಹೇಳೈತಿ, ಅವು ಕಾಯಿ ಎಲ್ಲ ಕೊಟ್ಟು ಬಂದ್ಬಿಡಪ್ಪ ಶೆಟ್ರ ಅಂಗಡಿಗೆ, ಏನು ಬೇಕು ನೋಡು, ಅವನ ಕಡೆ ಲಿಸ್ಟ್ ಇಸ್ಕೊಂಡು ಹೋಗಿ ಸಾಮಾನು ತಂದು ಕೊಡು ಅಂತಂದು. ಬಡ ಬಡ ಕಾಯಿ ತಂದಿಡು.
ಹೋಗ ನಮ್ಮಪ್ಪ, ಅವ ಅಷ್ಟು ವಜ್ಜೆ ಅದ, ಅವನ್ನೆಲ್ಲ ನನ್ನ ಕಡೆಯಿಂದ ಹೊತ್ಕೊಂಡ್ ಬರೋದಕತಿ. ನಿನ್ನ ಗಾಡಿನ ಅಲ್ಲಿ ತಗೊಂಡೋಗಿ ಎತ್ತಿಟ್ಕೊಂಡು ತಗೊಂಡೋಗು.
ಹ್ಞೂ ಸರಿ ತಗ. ರನ್ ರನ್ ಸೈಡ್ ಬಿಡ್ರಿ, ಸೈಡ್ ಹೇಮಕ್ರ ಸೈಡ್ ಬಿಡ್ರಿ.
ಯಾಕೆ ಯಾಕೆ ಕೊಟ್ರೆ? ಹಾರ್ನಿಗೆ ಏನಾಗೈತೆ? ಹಾರ್ನ್ ಹೊಡಿಬೇಕಿಲ್ಲ?
ಹಾರ್ನ್ ಐತ್ ಬಿಡ್ಬೇವ, ಅಂದ್ರೆ ಬಾಯಾಗ ಒಂಥರ ಹಂಗಂದ್ರೆ ಮಜ್ಜಾ ಅನಿಸ್ತದ ಗಾಡಿ ಹೊಡ್ಯಾಕ.
ಅಲ್ಲ ಅಲ್ಲ ಅಲ್ಲ, ಬೆಂಗ್ಳೂರ ನಮಗೆ ಗೊತ್ತಿಲ್ದಂಗೆ ಬಂದು ಕಾಯಿ ತಗೊಂಡವ್ರು ಗೊತ್ತಾಗಲ್ಲ ಅಂತ ಮಾಡಿ. ನಾ ಕಿಟಕಿ ನೋಡೆ ನನ್ನ ಮಗನಿಗೆ ಫೋನ್ ಮಾಡಿ ಕರೆದ್ರದ, ಅದಕ್ಕೆ ಬಂದಾನ ಅವನು. ಹ್ಞೂ ನಿಕ್ಕೇರಿ ಪಟ ಕುತ್ಕೊಂಡು.
ಯವ್ವ, ಒಯ್ಲ ಒಂದು ಕಾಯಿನ?
ಹಾಂ ಸರಿ ತಗೊಳಪ್ಪ, ತಗೊಂಡೋಗು.
ಏನು ಮಾಡೋದು ಖುಷಿ, ಇವ ನೋಡ್ರಿ ನಾನೆಲ್ಲ ದುಂಡು ಕಾಯಿ ಓಸು ತಗೊಂಡು ಹೊಂಟ್ನಲ್ಲ. ಹೋದ್ರ ಹೋಗ್ಲಿ ಬಿಡ್ಲಿ, ಅವ್ರ ಮನೆ ಕಾಯಿ ಅವನು ಯಾಕತ್ತೇನ, ಅದಕ್ಕೆ ಯಾಕೆ ನಾವು ಎದೆ ಬಾಯ್ ಬಡ್ಕೋಬೇಕು? ನೀನು ಹ್ಞೂ ಅಂತಿದ್ದೆ, ಹೋದ್ರೆ ಹೋಗ್ಲಿ ಬಿಡು ಅಂತಂದು. ನಿನ್ನ ಮನೆಗೇನ ನಾಲ್ಕು ಗಿಡ ಅದಾವ, ಒಂದಲ್ಲ ಒಂದು ಕಾಯಿ ಉದ್ರೆ ಉದ್ರತದ ದಿಸಾನ. ನಿನಗೇನು ಅವಶ್ಯ ಇಲ್ಲ. ನನಗೆ ತೆಂಗಿನಕಾಯ್ದು ಎಷ್ಟು ಹರ್ಕತ್ತಾಗೈತೆ ಗೊತ್ತೇನು? ಕಾಯಿ ಇಲ್ಲದಕ್ಕೆ ಒಂದು ವಾರದ ನಾನು ದೊಡ್ಡ ದೋಸೆ ಮಾಡಿಲ್ಲ. ಈಗೇನ ಇಲ್ಲಿ ನಾಲ್ಕು ಕಾಯಿ ಸಿಕ್ಕೋಲ್ಲ ಅಂತ ಖುಷಿ ಪಟ್ಟಿದ್ದೆ. ಹ್ಞೂ ನೀ ನೋಡಿದ್ರೆ ಹೋದ್ರೆ ಹೋಗ್ಲಿ ಬಿಡು ಅಂತಿದ್ದೆ. ಪೇಟೆಗೆ ಎಷ್ಟು ದುಬಾರಿ ಗೊತ್ತೇನು ಕಾಯಿ? ನಲ್ವತ್ತು ರೂಪಾಯಿಗೆ ಒಂದು. ಅವು ಸಣ್ಣ ಹುಡ್ರ ಎಲ್ಲಿದ್ದಷ್ಟು ಅದಾವು.
ಹ್ಞೂ ಸಾವಕಾಶ ಬರ್ಪ.
ಸರಿ ತಗಯವ್ವ, ಬಾಯ್ ಬಾಯ್.
ಹ್ಞೂನಪ್ಪ, ಹುಷಾರು. ಹಾವೆ ಕಾಯಿ ಎಲ್ಲದೆಲ್ಲ ಉದ್ರಿಸ್ಕೊಂಡು ಹೋದಿ ನೋಡು, ದುಬಾರಿ ಕಾಯಿ ಏನ ಎಣಿಸಿ ನೋಡಿ ರೊಕ್ಕ ಇಸ್ಗ. ಯಾಕಲ್ಲ ಹೇಮಿ, ಏನಾತ ಬಾಯ್ ತಕ್ಕಂಡ್ ನಿಂತ್ಕೊಂಡ್ರಲ್ಲ ಇಬ್ರು?
ಏನಿಲ್ಲ ಬಿಡ ಶರಕ್ಕ, ಹಾಕಿ ಕೊಟ್ಟಾಗೇನು. ಸರಿ ತಗ, ಬರ್ತೇವೆ ನಾವು.
ಹ್ಞೂ ಸರಿ ತಗೊಳವ, ಹೋಗಿ ಬರ್ರಿ. ಆ ಬಾಗಲ್ ಮುಂದೆ ಮನುಷ್ಯರು ಇರಾಕ ಬೇಕು ಈಗಿನ ಕಾಲದಾಗ. ಏನ್ ಬಿಡೋತ್ಲಾಗ ಕದ ಹಾಕ್ಯಾವಿ, ಬಾಗಲ್ದಾಗ ಒಳಗಿರ್ತವಿ ಅಂದ್ರೆ ಏನ್ ನಡೆಯಂಗ ಇಲ್ಲವ. ಹಾ ಹದ್ದಿನ ಕಣ್ಣು ಕಾಯಿಟ್ಟು ಕಾಯ್ಬೇಕು ನೋಡು ಮನೆ ಬಾಗಲ್ದಾಗ ಏನಾರ ಇದ್ದು ಅಂದ್ರೆ. ಈಗ ಒಂದು ಎರಡು ಮೂರು ಸಲ ಆತು ನಾನ ನೋಡಾಕತ್ತಿ.
ಹಾ, ಯಾವ್ಯಾಕಿದಾಳ ಏನ ಬರ್ತಾಳ ಉದ್ರಿದ ಕಾಯಿ ಹರಿಸ್ಕೊಂಡ್ ಹೋಕ್ಕಳ, ಬರ್ತಾಳ ಉದ್ರಿದ ಕಾಯಿ ಹರಿಸ್ಕೊಂಡ್ ಹೋಕ್ಕಳ. ಬೇಬರ್ಸ್ಯಾರ ಏನ್ ಅವನ್ನ ಕಾಯ್ಕೊಂಡ್ ಕುತ್ಕೊಂಡಿರ್ತಾರನ್ನ? ಏನ್ ಇವ್ರ ಗಂಡಗಳು ನೀರ್ ಬಿಟ್ಟು ಬೆಳೆಸಿರ್ತಾರೇನ? ಹೌದನ್ನಂಗ ನನ್ನ ಗಂಡ ಮುಂಜಾನೆ ಎದ್ದು ಪಾಪ ಸಲ್ಕೆ ತಗೊಂಡು ಅಷ್ಟು ಸುತ್ತಲೂ ಕೆಬರಿ ಅದಕ್ಕೆ ನೀರ್ ನಿಲ್ಲಂಗ್ ಮಾಡಿ ಆ ಎಂತ ಚಂದ ಕಾಯಿ ಬರಂಗ ನಾವು ಬೆಳೆಸಿರ್ತೇವಿ. ಬೆಂಗ್ಳೂರ್ ಇವ್ರು ಬಂದು ಕಿತ್ಕೊಂಡ್ ಹೋಕ್ಕಾರ. ಯಾವ್ಯಾಕೆ ಅನ್ನೋದು ಗೊತ್ತಾಗ್ಬೇಕು ನನಗ. ಒಬ್ಬ ಬೇಕಿದ್ ಏನಿಲ್ಲ ನಡ ನಡ ರೋಡ್ನಾಗ ಸೀರೆ ಬಿಚ್ಚಿ ಹೊಡಿತೀನಿ ಬೆಂಗ್ಳೂರ್ನ.
ಅಂದ್ರ ಶರಕ್ ಯಾರಂತೇಳಿ ಗೊತ್ತಾಗಿಲ್ಲ ನೀನು ನಂಗಾರ?
ಇಲ್ಲ, ಆ ಬೆಂಡ್ಲಿ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಕಣ್ಣಿಗೆ ಬಿದ್ದರೆ ನಾನು ಸುಮ್ ಬಿಡ್ತಿದ್ನೆ. ಏನಿಲ್ಲ ಆಕಿನ ಏನಿಲ್ಲ ಹಂಗ. ಮತ್ತ ಇನ್ನೇನ್ ಬಿಡು ಮಾತಾಡೋದೈತಿ. ಇನ್ ಬಂದ್ಲ ಅಂದ್ರ ನಾಯಿನ ಚೂ ಬಿಟ್ಬಿಡ್ತಾನೆ, ಬೇಸ ಹರ್ದ ಹರಿದ್ ಕಳಿಸ್ತೈತಿ ಆಕಿನ.
ಏನ ನಾಯಿ ಇದಾವ ನಿಮ್ಮ ಮನ್ಯಾಗ?
ಹ್ಮ್ ಅದಾವಲ್ಲ, ಒಂದಲ್ಲ ಅಂದ್ರೆ ಏಳ್ ನಾಯಿ ಸಾಕಿನ. ಮೊದಲ ನಾಯಿನ ಬಿಟ್ಟೆ ಅಂದ್ರೆ ಹೊಲ ತುಂಬನ ಏನಿಲ್ಲ ಅಡ್ಡಾಡ ಹಂಗ ಒಬ್ರನ್ನ ಹೆಜ್ಜೆ ಇಟ್ಟು ಕೊಡೋದಲ್ಲ ಅವು, ಹಂಗ ಮಾಡ್ತಾವು. ನಾನ ಹೋಲ್ ಬಿಡ, ಯಾರು ಬರೋದಿಲ್ಲಲ್ಲ ನಮ್ಮ ಹೊಲ ತಕ ನಮ್ಮ ಮನೆ ತಕ ಅಂದು ಕಟ್ಟಾಕೇನೆ. ಈ ಪಟ್ ನಾನು ಯಾಕೆ ಕಟ್ಟಾಕ ಹೋಗೋಲೆ, ಕೈ ಬಿಟ್ಟು ಹೊಡೋದ್ ಬಿಡ್ತಾನೆ. ಹೆಂಗಾರ ಅಡ್ಡಾಡ್ಲಿ, ಯಾವಕಿನ್ನಾರ ಕಡ್ಕಲ್ಲಿ. ಹಾ, ದರಕಿಗೆ ಹೆದರಿಕಿರ್ಬೇಕು ಬೇಬರ್ಸಿ ಅಂತ ಆಕಿಗೆ.
ನಡೆಯ ಖುಷಿ, ನಮಗೆ ಎದಕ್ಕೆ ಬೇಕು ಆಕೆ ನಾಯಿ ಆಕೆ ತೋಟ, ನಡಿ ಹೋಗೋ ನಾವು. ನಾವೇನೋ ಒಂಚೂರು ಕಾಲು ಗಂಟು ಹಿಡ್ದ ಒಂದು ಅಡ್ಡಾಡ್ಕೊಂತ ಬಂದವಿ. ಶಾರಕ್ ನೋಡು ಹೆಂಗೆ ಮಾತಾಡ್ತಾಳ.
ನಾನೇನ್ ಮಾತಾಡೇನಲ್ಲ ಅಂತದ ಕುಂಬಳಕಾಯಿ ಕಳ್ಳ, ನೀನ್ ಯಾಕೆ ಹೆಗಲ್ ಮುಟ್ ನೋಡ್ಕೊಂತೀವಿ? ಯಾಕ ಹಂಗ ಬೆಚ್ಚ ಕಾವು ಕೊಟ್ಟಂಗ ಆತೇನಲ್ಲ ನಿನಗ?
ಹಂಗೇನಿಲ್ಲವಾ ಶಾರಕ, ಬರ್ತತಗ ನಾವು.
ಹಾ ಹೋಗ್ ಹೋಗ್ರಿ, ಸೀದಾ ಮನೆ ದಾರಿನ ಹಿಡ್ಕೊಂಡ್ ಹೋಗ್ರಿ. ಮತ್ತೆ ಯಾರ್ದಾರ ಹೊಲ ತೋಟ ಹೋಗಿದ್ದೀರಿ.
ಏನ ಶರಕ ನಿನ್ನ ಮಾತಿನ ಅರ್ಥ? ನಾವೇನು ಯಾರ್ದಾರ ಹೊಲ ತೋಟಕ್ಕೆ ಬರೇ ಹಿಂಗೆ ಅಡ್ಡಾಡ್ತೇವೆ ಅಂತ ಮಾಡಿ ಏನ?
ಏ ಅದಕ್ಕಲ್ಲವ, ಪಾಪ ನಾಯಿ ಪಾಯಿ ಬಂದು ಬಾಯಿ ಪಾಯಿ ಹಾಕಿದ್ರೆ ಅಂದ್ರ ಅರ್ಧ ಕೆಜಿ ಮಾಂಸ ಎಳ್ಕೊಂಡ್ ಹೋಗತ್ ನೋಡ್ ಮತ್ ಮೈಯಂದ, ಅದಕ್ಕೆ ಹೇಳ್ದೆ.
ಹಾಂ ಸರಿ ತಗ, ಹಂಗಾದ್ರೆ ಸರಿ.
ಹಲ್ಕಟ್ ಪೆಂಡ್ಲರ್ ತಂದು ಇದು ನನಗೇನು ಗೊತ್ತಾಗಿಲ್ಲ ಅಂತ ಮಾಡ್ಯಾರ ಕಾಣಿಸ್ತತಿ ಇವ್ರು. ಈಗ ಹಿಂದೆ ಮುಂದೆ ಅಂದ್ ಕಳ್ಸೇನೆ, ಇನ್ನೊಂದ್ಸಲ ಅಪ್ಪಿ ತಪ್ಪಿ ನಮ್ಮ ತೋಟದ ಎಡಬಲ ಬರ್ಲಿ, ಪಾಡಾಗಿ ಒಬ್ಬೊಬ್ಬಕ್ಕೆ ನಾ ಏನೆಲ್ಲ ಮರಕ್ಕೆ ಕಟ್ಟಿ ಹಾಕ್ಬಿಡ್ತಾನೆ.